ಅಲ್ಲಿ ಕೆರೆ ನೀರು ಹೊಲ್ದಾಗ ಹೋಗ್ತೈತಿ.
ನಮಸ್ಕಾರ ರೈತ ಬಂಧುಗಳೇ, ನಾನು ಇವತ್ತು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲೇ ಮಾರ್ವಳ್ಳಿ ಅಂತ ಊರು. ಇಲ್ಲಿ ನಮ್ಮ ಮಧು ಅಂತೇಳಿ ಮತ್ತು ನಮ್ಮ ಕುಮಾರ್ ಲಕ್ಕಂಚಿ ಅಂತೇಳಿ ಆಲ್ರೆಡಿ ಒಂದು ಹನ್ನೆರಡು ಹದಿಮೂರು ವರ್ಷ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಬಳಕೆ ಮಾಡತಕ್ಕಂಥವ್ರು. ಅವರು ನಮ್ಮ ಅವ್ರ ಅಳಿಂದ್ರಿಗೆ ಒಬ್ಬರಿಗೆ ಮಧು ಅಂತೇಳಿ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಗ್ರೀನ್ ಪ್ಲಾನೆಟನ್ನು ಬಳಸಬೇಕು ಹೀಗೆ ಅಂತೇಳಿ. ಮತ್ತು ಇವರು ಹಿಂದೆಲ್ಲ ಬಳಸಿದ್ರಂತೆ, ಆದರೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ನಾವು ಇವತ್ತು ತೋಟಕ್ಕೆ ಬಂದು ನೋಡೋಣ ಅನ್ನೋ ಉದ್ದೇಶಕ್ಕೆ ಇವತ್ತು ತೋಟಕ್ಕೆ ಬಂದು ಇವ್ರಿಗೆ ಮೆಡಿಸಿನ್ ಕೊಡಬೇಕು ಅಂತ ಬಂದಿದ್ವಿ. ಆದರೆ ಕೆಲವೊಂದು ತೋಟಗಳು ನೋಡಿದಾಗ ಕೆಲವೊಂದಿಷ್ಟು ವಿಚಾರಗಳು ತಿಳ್ಕೊಬೇಕು ಅನ್ನೋ ಉದ್ದೇಶಕ್ಕೆ ಮತ್ತು ಇದನ್ನೊಂದು ದಾಖಲೆ ಆಗಿರಲಿ, ಮುಂದೆ ಏನು ಬಂತು ಏನಾಯಿತು ಅನ್ನೋದು ವಿಚಾರ ಅವರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಇದು ಫಸ್ಟ್ ಟೈಮಲ್ಲಿ ಬಂದಿರೋದ್ರಿಂದ ಈ ತೋಟ ಎಷ್ಟು ಗಿಡ ಇದೆ, ಎಷ್ಟು ವರ್ಷದಿದೆ ಮತ್ತು ಎಷ್ಟು ಇಳುವರಿ ತೆಗಿತಿದ್ದಾರೆ, ಈ ವಿಚಾರಗಳನ್ನು ಸಂಪೂರ್ಣ ಒಂದು ನಾಲೆಜ್ ಪರ್ಪೋಸು ಪ್ಲಸ್ ಒಂದು ಕಾನ್ಫಿಡೆನ್ಸ್ ಅವ್ರಿಗೊಂದು ಕಮಿಟ್ಮೆಂಟ್ ಇರಬೇಕು ಅನ್ನೋ ಉದ್ದೇಶಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ರೈತರು ಇಲ್ಲೇ ನಮ್ಮ ಜೊತೆಗಿದ್ದಾರೆ ಮತ್ತು ನಮ್ಮ ಕುಮಾರ್ ಅವರು ಜೊತೆಗಿದ್ದಾರೆ. ಅವರೆಲ್ಲ ಅನುಭವಗಳನ್ನ ತಗೊಳ್ಳೋಣ, ಇದೊಂದು ದಾಖಲೆ ಆಗಿರಲಿ ಅನ್ನೋ ಉದ್ದೇಶಕ್ಕೆ. ಯಾಕಂದ್ರೆ ಕಮಿಟ್ಮೆಂಟ್ ವಿಚಾರದಲ್ಲಿ ಅವ್ರಿಗೇನಾಗುತ್ತೆ, ಒಂದು ಸಾಕ್ಷಿ ಬೇಕಲ್ಲ. ರೈತರಿಗೆ ಏನಾಗುತ್ತೆ, ನಾವು ಬರೀ ಮಾತಾಡಲ್ಲೇ ಮಾತಾಡಿ ಹೋಗೋದಕ್ಕಂತೂ ರೆಕಾರ್ಡ್ ಇರಲಿ ಅಂತ ಹೇಳೋ ಉದ್ದೇಶಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಆ ರೈತರ ಜೊತೆಗೆ ಮಾತಾಡೋಣ, ಏನೇನು ವಿಷಯಗಳೆಲ್ಲ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಕುಮಾರ್ ಅವರು ಸರ್ ತಮಗೂ ನಮಸ್ಕಾರ.
ನಮಸ್ತೆ.
ಸರ್ ತಮ್ಮ ಹೆಸರು?
ಭರತ್.
ಭರತ್ ಅಂತೇಳಿ. ತಾವು ಮಧು ಅದಲ್ರಿ? ಕುಮಾರ್ ಅವ್ರು ಏನಾಗಬೇಕು ನಿಮಗೆ?
ಕುಮಾರ್
ಮಾವಾರು.
ಮಾವರು. ಸರ್ ಈಗ ನಾನು ಆಲ್ರೆಡಿ ಗ್ರೀನ್ ಪ್ಲಾನೆಟ್ ವಿಚಾರದಲ್ಲೇ ಹೆಚ್ಚು ಕಮ್ಮಿ ಹದಿನೆಂಟು ವರ್ಷ ಅದ್ರ ಬಗ್ಗೆ ಸಂಪೂರ್ಣ ವಿಚಾರಗಳು ನಾನು ಯೂಟ್ಯೂಬ್ ಚಾನಲ್ ಮೂಲಕ ನಡೀತಾ ಇದೆ. ಅದ್ರ ಬಗ್ಗೆ ನಿಮಗೆ ಲಿಂಕ್ ಕಳಿಸ್ತಾ ಹೋಗ್ತಾನೆ, ಮುಂದೆ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗ್ರಿ. ಕುಮಾರ್ ಅವರೇ, ತಾವು ಈಗ ನನಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ ಇಲ್ಲಿ ಬರೋಕ್ಕೆ, ತಾವು ಎಷ್ಟು ದಿವಸ ವರ್ಷ ಬಳಸ್ತಾ ಇದ್ರಿ ಗ್ರೀನ್ ಪ್ಲಾನೆಟನ್ನು?
ಹೌದು. ನಾನು ಈಗಾಗಲೇ ಕನಿಷ್ಠ ಒಂದು ಹದ್ ಎರಡು ಸಾವಿರದ ಹದಿಮೂರರಿಂದ ಮಾಡ್ತಾ ಇದ್ದೇನೆ ಸರ್. ಅದು ಹದಿಮೂರು ಹದಿಮೂರು ಹದಿನಾಲ್ಕರಿಂದ ಸ್ಟಾರ್ಟ್ ಮಾಡಿದ್ದೆ ಸರ್ ಅದು.
ಎರಡು ಸಾವಿರದ ಹದಿಮೂರಿಂದ ನೀವು ಹದಿಮೂರು ಹದಿನಾಲ್ಕರಿಂದ ಬಳಕೆದಾರರು ಬಳಸ್ತಾ ಇದ್ರಿ.
ಹಾಂ,
ನಿಮ್ಮ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ರಿ.
ಮಾಡ್ತಾ ಒಂದು ವರ್ಷ ಇದು ಇಂಡಿವಿಜುವಲ್ ಆಗಿ ಮಾಡ್ತಾಯಿದ್ದೆ ಸರ್.
ಅಂದರೆ ಕೂಡಿದ ಕುಟುಂಬ, ಇಂಡಿವಿಜುವಲ್.
ಅದನ್ನು ಸ್ಪ್ರೆಡ್ ಮಾಡಬೇಕು, ಅದನ್ನು ಚಾಲ್ತಿ ಅದಕ್ಕೊಂದು ಸ್ವಲ್ಪ ಇದನ್ನು ಪ್ರಿಪ್ರೇಷನ್ ಕೊಡಬೇಕು ಅಂತೇಳಿ ಕೊಟ್ಟೆ ಸರ್ ಅದು.
ಹಾಂ, ಅದೇ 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 ಹಾಂ ಹಾಂ ಬಿಟ್ಟಿದ್ರು.
ಆದರೆ ಯಾರೂ ಸಹ ಅದನ್ನು ರೇಟ್ ಜಾಸ್ತಿ ಆಕತಿ ಬೇಡ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿದ್ರು ಅಂತ ಹೇಳಿ ಬಿಟ್ಟಿದ್ದೆ ನಾನು. ಹಂಗಾಗಿ ಈಗ ಮಾವಾರು ನಾನು ವೈಯಕ್ತಿಕ ಮಾಡ್ಕೊಂತ ಬಂದೆ ಸರ್.
ಈಗ ಸ್ಟೆಪ್ ಬೈ ಸ್ಟೆಪ್ ವೈಸ್ ನೀವು ಹಾಗೆ ಜವಾಬ್ದಾರಿ ತೊಗೊಂಡು ಮತ್ತೀಗ ಹಾಂ ಹಾಂ ಹಾಂ
ಅದು ನನ್ನ ತೋಟಕ್ಕೆ ನನಗೆ ನನ್ನ ಹೊಲಕ್ಕೆ ಏನು ಬೇಕು ಅದನ್ನ ಮಾಡ್ಕೊಂತಾನೆ ಬರ್ತಾ ಇದ್ದೆ.
ಬಳಸ್ತಾ ಇದ್ರಿ. ಈಗ ಮಧುವರಿಗೆ ನೀವು ಇಂಟ್ರೊಡ್ಯೂಸ್ ಮಾಡಿದ್ರಿ, ಇವತ್ತು ಮಧುವರು ನಮ್ಗೆ ಕರೆದಿದ್ದಾರೆ.
ಹಾಂ ಸರ್.
ಈ ವಿಷಯ, ಈ ಒಂದು ವಿಡಿಯೋ ಮಧುವರಿಗೆ ಇಡೋಣ, ಯಾಕಂದ್ರೆ ಇವತ್ತು ದಾಖಲೆ ಆಗಿರೋ ಉದ್ದೇಶಕ್ಕೆ. ಈಗ ನಿಮ್ಮ ಮತ್ತೆ ನಿಮ್ಮ ತೋಟದಲ್ಲಿ ವಿಡಿಯೋ ಮಾಡ್ತಾನೆ, ಯಾಕಂದ್ರೆ ನಿಮ್ಮದು ಏನು ಅಂತ ಗೊತ್ತಾಗಿದೆ ಈಗ ಆಲ್ರೆಡಿ, ಅದನ್ನು ರೆಡಿ ಮಾಡೋಣ.
ಅದೇ ಅದೇ ಸರ್. ಅದೇ ಅದೇ ಸರ್.
ಸರ್ ಮಧುವರೇ, ಸರ್ ತಾವು ಇವತ್ತು ನನಗೆ ಫಸ್ಟು ಟೈಮ್ ಭೇಟಿಯಾಗಿರೋದು.
ಅದೇ ಸರ್.
ತಾ ಆಲ್ರೆಡಿ ಮೆಡಿಸಿನ್ ಕೊಟ್ಟು ಬಂದಿದೆ ನಿಮ್ಮ ಹತ್ರ. ಇವತ್ತು ನಿಮ್ಮ ತೋಟ ಇದೆಯಲ್ಲ, ಇದು ಇದು ಎಷ್ಟೇ ವರ್ಷದ ತೋಟ ಸರ್?
ಇದು ಹದಿಮೂರನೇ ವರ್ಷ ಸರ್.
ಈ ಇಲ್ಲಿರೋದು ಹದಿಮೂರು ವರ್ಷ ಅಂದರೆ ಈ ಕಡೆ ನಮಗೆ ಲೆಫ್ಟ್ ಸೈಡ್ ಕಾಣ್ತಾ ಇರೋದು, ಈ ಕಡೆ ರೈಟ್ ಸೈಡ್ ಇರೋದು
ಹಾಂ, ಎಂಟು
ಎಂಟು ವರ್ಷ.
ಎಂಟು ವರ್ಷ. ಅಂದರೆ ನಾಲ್ಕು ವರ್ಷ ಡಿಫ್ರೆನ್ಸ್ ಆಗಿದೆ ನಿಮ್ಮದಕ್ಕೂ ಅದಕ್ಕೂ. ಇಂದ ಸರ್ ಅಂದಾಜು ಈಗ ಗಿಡದ ಸಂಖ್ಯೆ ಎಷ್ಟಿದೆ ಇದು?
ಸಾವಿರದ ಏಳ್ನೂರ ಐತಿ.
ಸಾವಿರದ ಡಿಸ್ಟೆನ್ಸ್ ಏನು ಮಾಡಿದ್ರಿ ಗಿಡದಿಂದ ಗಿಡಕ್ಕೆ?
ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಎಂಟು ಒಂಬತ್ತು
ಒಂಬತ್ತು ಎಂಟು ಒಂಬತ್ತಿದೆ ಸರ್. ಅಂದಾಜು ಗಿಡದ ಸಂಖ್ಯೆ ಟೋಟಲ್ ಎಷ್ಟಾಗೈತಿ? ಸಾವಿರದ ಸಾವಿರದ ಏಳ್ನೂರು ಗಿಡ ಕೂತಿದೆ ಸರ್.
ಏಳ್ನೂರು
ಅಂದಾಜು ಈಗ ಒಂದು ಒಂದು ಹೊಲ ನಿಮ್ಮದು ಆಲ್ರೆಡಿ ಒಂದು ಸಾವಿರದ ಇದು ಎಷ್ಟು ಹದಿನೆಂಟು ಹದಿಮೂರು ವರ್ಷದ ತೋಟ, ಒಂದು ಎಂಟು ವರ್ಷದ ತೋಟ, ಅಂದರೆ ಎರಡೂ ಕ್ರಾಪ್ ಬರ್ತಾ ಇರೋದು ಈಗ ಆಲ್ರೆಡಿ.
ಹನ್ನೆರಡು.
ಯಾಕಂದ್ರೆ ಅದು ಎಂಟನೇ ವರ್ಷದ ತೋಟ ಅಂದರೆ ಹೆಚ್ಚು ಕಡಿಮೆ ನಿಮಗೆ ನಾಲ್ಕು ಮೂರು ವರ್ಷದಿಂದ ಅಲ್ಲೇ ಕ್ರಾಪ್ ಸಿಗ್ತಾ ಇದೆ. ಇದರಲ್ಲೂ ಸಹಿತ ನಿಮಗೆ ಅಲ್ಲೇ ಒಂದು ಎಂಟು ಏಳೆಂಟು ವರ್ಷದಿಂದ ಕ್ರಾಪ್ ಸಿಗ್ತಾ ಇದೆ ಸರ್. ಅಂದಾಜಾಗಿ ಗಿಡದ್ದು ಒಂದು ಆರೋಗ್ಯ ನೋಡಿದಾಗ ನನಗೆ ಕೆಲವೊಂದು ಡೆಫಿಷಿಯನ್ಸಿ ಕಾಣ್ತವೆ, ಇಲ್ಲ ಅಂತಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಇದೆ, ಕೆಲವೊಂದಿಷ್ಟು ಗೊನೆಗಳು ಒಣಗಿದಾವೆ ಮತ್ತು ಕ್ರಾಸ್ಗಳು ಕಾಣ್ತಿದೆ, ಮುಂಡಿಗೆ ರೋಗದ್ದು ಕೆಲವೊಂದು ಲಕ್ಷಣಗಳು ಕಾಣ್ತದವೆ. ಗಿಡದ ಆರೋಗ್ಯ ವಿಚಾರ ಮಾಡಿದರೆ ನಿಮ್ಮ ಗಿಡ ಜಾಸ್ತಿ ಇಳುವರಿ ಕೊಡುತ್ತೆ ಅಂತ ನನಗೆ ಅನಿಸ್ತಾ ಇತ್ತು. ಆದರೆ ನೀವು ಹೇಳಿದ ವಿಚಾರ ಇತ್ತು, ಇದೊಂದು ಸಾಕ್ಷಿ ಆಗಲಿ ಅನ್ನೋ ಉದ್ದೇಶಕ್ಕೆ ಒಂದು ವಿಡಿಯೋ ಇದು ನಿಮ್ಮದು. ಅಂದರೆ ಇದು ಫಸ್ಟ್ ಪ್ರಥಮ ಬಾರಿ ಇರೋದ್ರಿಂದ ನಾನು ವರ್ಷ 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 ನಾನು ವಿಡಿಯೋ ಮಾಡ್ತಾ ಹೋಗ್ತೇನೆ. ಯಾಕಂದ್ರೆ ನಿಮ್ಮದು ಈ ವರ್ಷ ಏನಿತ್ತು, ಮುಂದಿನ ವರ್ಷ ಏನಾಯ್ತು ಅದು ದಾಖಲೆ ಬೇಕು.
ಇಳುವರಿ ಏನು ಬಂತು?
ಸುಮ್ಮನೆ ಹೇಳೋಗ್ಬಿಡ್ತಾರೆ ಕೆಲವರು, ಸರ್ ಹಂಗೆ ಬರ್ತೇ ಇದು ಹಿಂಗೆ ಬರ್ತೈತೆ ಅಂತ ಹೇಳಿದಾರೆ, ಆಮೇಲೆ ಏ ಇಲ್ಲ ಬಿಡು ನಮ್ದು ಹಂಗೆ ನೀ ಅದನ್ನು ಹಾಕು ಇದನ್ನು ಹಾಕು ಸ್ಟಾರ್ಟ್ ಮಾಡ್ತಾರೆ. ನಾನು ಹೇಳ್ತಿರೋದು ಗ್ರೀನ್ ಪ್ಲಾಂಟ್ ಬಿಟ್ಟರೆ ಒಂದು ಡ್ರಾಪನ್ನು ಏನೂ ಹೊರಗಿಂದ ಹಾಕ್ಸಂಗಿಲ್ಲ, ರಾಸಾಯನಿಕ ವಿಷ ಪಾಯ್ಸನ್ನು ಏನೂ ತರಂಗಿಲ್ಲ. ಟೋಟಲ್ ಗ್ರೀನ್ ಪ್ಲಾಂಟಲ್ಲಿ ನಾವು ಮಾಡಿಸ್ತಿರೋದು. ಮತ್ತು ತಿಪ್ಪೆ ಗೊಬ್ಬರ ಕುರಿ ಗೊಬ್ಬರ ನಿಮ್ಮ ಜಮೀನಿದ್ದು ನಿಮ್ಮ ಹೊಲದಿದ್ದರೆ ನಿಮ್ಮ ಮನೆದಿದ್ದರೆ ನೀವು ಹಾಕೋಬೋದು, ಬಿಟ್ಟರೆ ನಾವು ಹೊರಗಿಂದ ಕೊಳ್ಳೋದು ಅದು ಬೇಡ. ಪ್ಲಸ್ ಮಣ್ಣು ಪರೀಕ್ಷೆ ಆಧರಿಸುವಾಗಿ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಈಗ ಸದ್ಯ ಎಷ್ಟು ಇಳುವರಿ ಬರ್ತಾ ಇದೆ ನಿಮ್ಮದು ಅವರೇಜ್ ಅವರೇಜ್ ಲೆಕ್ಕದಲ್ಲಿ ಎಷ್ಟು ಸಿಗ್ತಾ ಇದೆ ನಿಮಗೆ?
ಎಕರೆಗೆ
ಎಕರೆಗೆ ಐವತ್ತು ಕ್ವಿಂಟಲ್ ಐವತ್ತು ಕ್ವಿಂಟಲ್ ಸಿಗ್ತದೆ ಹಸಿ ಅಡಿಕೆ.
ಎಕರೆಗೆ ಐವತ್ತು ಕ್ವಿಂಟಲ್ ಹಸಿ ಅಡಿಕೆ ಬರ್ತಾ ಇದೆ ಸರ್.
ಹಾಂ,
ಅಂದಾಜು ಒಂದು ಗಿಡದಲ್ಲಿ ಹೈಯೆಸ್ಟ್ ಇಳುವರಿ ಎಷ್ಟು ತೊಗೊಂಡಿದ್ರಿ?
ಹಂಗೆ ಒಂದು ಗಿಡದಾಗೆ
ಒಂದು
ಅಂದಾಜು ಅಂದಾಜು ಇರಲಿ, ಅಂದಾಜು
ಕ್ಯಾಲ್ಕುಲೇಷನ್ ಮಾಡಿಲ್ಲ ಸರ್.
ಒಂದು ಹದಿನೈದು ಹದಿನೈದು
ಚೆನ್ನಾಗಿ ಬಂದಿದ್ದು ಒಂದು ಗಿಡ ಟೋಟಲಿ ಗಿಡದಲ್ಲೇ ಗೊನೆ
ಏಕೆ ಎಲ್ಲ ಕೆಲವೊಂದು ಗಿಡ ಬಂದವು ಸರ್, ಇಪ್ಪತ್ತು ಇಪ್
ಒಂದು ಗಿಡ
ಎಷ್ಟು ಬಂದಿತ್ತು?
ಇಪ್ಪತ್ತೈದರ ಮಟನೂ ಬಂದವು ಒಂದೊಂದು ಎಲ್ಲ ಒಂದೊಂದು ಗಿಡ.
ಇಪ್ಪತ್ತೈದು ಕೆ ಜಿ ತನಕ ಬಂದು ಎಲ್ಲೋ ಒಂದೊಂದು ಅಂದರೆ ಟೋಟಲ್ ಲೆಕ್ಕ ಹಿಡ್ಕೊಂಡ್ರೆ ನಿಮ್ದು ಒಂದು ಐವತ್ತು ಕ್ವಿಂಟಲ್ ಬರ್ತಾಯಿದೆ.
ಹ್ಞೂ, ಐವತ್ತು ಕ್ವಿಂಟಲ್,
ಈಗ ಗಿಡದ ಸಂಖ್ಯೆ ಹಿಡ್ಕೊಂಡ್ರೆ ನಿಮ್ಮದು ಹದಿನಾರು ನೂರ ಹದಿನೇಳು ಗಿಡ, ಸಾವಿರದ ಏಳ್ನೂರು ಗಿಡದಲ್ಲೇ ನಿಮ್ಮದು ಟೋಟಲ್ ಇಳುವರಿ ಎಷ್ಟು ಬಂತು?
ಹದಿನೇಳು ನೂರು,
ಟೋಟಲ್ ಕಟಿಂಗ್ ಮುಗಿತೈತಲ್ಲ ಅವಾಗ ಎಷ್ಟು ಇಳುವರಿ ಬಂತು
ನೂರ ಐವತ್ತು ಕ್ವಿಂಟಲ್ ಬರುತ್ತೆ,
ಸಾವಿರದ ಏಳ್ನೂರು ಗಿಡಕ್ಕೆ ನೂರ ಐವತ್ತು ಕ್ವಿಂಟಲ್ಲು,
ನೂರ ಐವತ್ತು ಕ್ವಿಂಟಲ್ ಬರುತ್ತೆ.
ಅಂದರೆ ಅಲ್ಲಿಗೆ ನಿಮ್ಮದು ಮೂರು ಎಕರೆ ಲೆಕ್ಕ, ಮೂರು ಎಕರೆ ಲೆಕ್ಕ ಹೌದಲ್ಲ ರೀ?
ಹಸಿ ಅಡಿಕೆನೇ ನೂರ ಐವತ್ತು ಕ್ವಿಂಟಲ್ಲು, ಮೂರು ಎಕರೆ ಲೆಕ್ಕಕ್ಕೆ.
ಮೂರು ಎಕರೆ ಲೆಕ್ಕದಲ್ಲಿ ಇದೆ ಜಮೀನಿದು. ಮೂರು ಎಕರೆ ಲೆಕ್ಕದಲ್ಲಿ ನಿಮಗೆ ನೂರೈವತ್ತು ಕ್ವಿಂಟಲ್ ಲೆಕ್ಕದಲ್ಲಿ ಸಿಗ್ತಾ ಇದೆ ಸರ್. ಇದನ್ನು ನಾನು ಹೇಳ್ತಿರೋದು ಮಧುವರ, ನೀವು ಮತ್ತು ಕುಮಾರ್ ಅವರು ಆಲ್ರೆಡಿ ರಿಲೇಟಿವ್, ನಾವು ಹೊಸಬ್ರು ಇಲ್ಲಿ, ನಾವು ಬಣಕಾರ ಹಳಿಂದ್ರು ಹೌದಾ? ಈಗ ನಾ ಹೇಳೋದಿರೋದು ನಾವು ಇಷ್ಟು ವರ್ಷ ಆಲ್ರೆಡಿ ಬಂದಿದ್ದೇವೆ, ಆದರೆ ನೀವು ಪರಿಚಯ ಆಗಿಲ್ಲ ಅಷ್ಟೇ.
ಅದೇ ಅದೇ
ನನ್ನ ಕಮಿಟ್ಮೆಂಟ್ ಏನಂದರೆ ಮೂರು ವರ್ಷ ಇವತ್ತಿಂದ ಸ್ಟಾರ್ಟ್ ಆದ್ರೆ, ಇವತ್ತು ಎಷ್ಟು ತಾರೀಕು?
ಇವತ್ತು ಹತ್ತು ಒಂಬತ್ತು
ಒಂಬತ್ತು
ಎಂಟು
ಎಂಟು ಎರಡು ಸಾವಿರದ
ಎಂಟು ಒಂಬತ್ತು ಎಂಟು
ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಇಪ್ಪತ್ನಾಲ್ಕು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇವತ್ತಿನ ಡೇಟಿಗೆ ನಾನು ಇವತ್ತು ತೋಟಕ್ಕೆ ಬಂದಿದ್ದೀನಿ. ಮುಂದಿನ ವರ್ಷ, ಅದ್ರ ಮುಂದಿನ ವರ್ಷ, ಮುಂದಿನ ವರ್ಷ ಸಾಕ್ಷಿಗಾಗಿ ವಿಡಿಯೋಗಳು ಮಾಡ್ತಾ ಇರೋದು ನನ್ನ ಉದ್ದೇಶಕ್ಕೆ. ಈಗ ನಾನು ಹೇಳ್ತಿರೋದು ನಿಮ್ಮ ಭೂ ನಿಮ್ಮ ಬೆಳೆಗೆ ಈಗ ನಾವೇನು ಅಪ್ಲಿಕೇಶನ್ ಮಾಡ್ತಾವೋ ಈ ಅಪ್ಲಿಕೇಶನ್ ನಾನು ಸ್ಟಾರ್ಟ್ ಮಾಡಿದೆ ಅಂದರೆ ಮೂರು ವರ್ಷದ ಹಂತದಲ್ಲೇ ನಿಮ್ಮ ತೋಟ ಡಬಲ್ ಮಾಡೋಕ್ಕೆ ನನ್ನ ಪ್ಲಾನಿಂಗು ಒಂದು.
ಸರಿ,
ಪ್ಲಸ್ ಇದನ್ನು ಹಂಗಾರೆ ಡಬಲ್ ಆಗ್ಬೇಕಾದ್ರೆ ಒಮ್ಮೆಗೆ ಆಗ್ಬಿಡುತ್ತಾ? ಆಗಲ್ಲ. ಗಿಡದ ಬೆಳವಣಿಗೆ, ಗಿಡದ ಆಕಾರಗಳು ಬದಲಾವಣೆ ಮಾಡ್ತಾ ಹೋಗ್ಬೇಕು. ಮೈಕ್ರೋನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ ಏನಿರುತ್ತೆ ಅದು ಕೊಡ್ತಾ ಹೋಗ್ಬೇಕು.
ಬದಲಾವಣೆ ಹಾಕ್ಕೊಂತ ಹೋಗ್ಬೇಕು.
ಮತ್ತು ಸ್ಟೆಪ್ ಬೈ ಸ್ಟೆಪ್ ವೈಸ್ ನಾನು ಗೈಡೆನ್ಸ್ ಮಾಡ್ತಾ ಹೋಗ್ತೇನೆ ಹಂತ ಹಂತವಾಗಿ. ಮತ್ತೆ ಆರು ತಿಂಗಳು ಬಂದು ಮತ್ತೆ ವಿಸಿಟ್ ಮಾಡ್ತೇವೆ. ಆ ಹಂತದಲ್ಲಿ ಏನು ಬೇಕಿತ್ತು ಅದು ಮಣ್ಣು ಪರೀಕ್ಷೆ ಆಧರಿಸಿ ನೋಡ್ಕೊಂಡು ಬೇಕಾದ್ರೆ ಅವಶ್ಯಕತೆ ಇದ್ದರೆ ಪ್ಲಾನ್ ಮಾಡೋಣ. ನಾನು ಹೇಳೋದು ಇವತ್ತು ಐವತ್ತು ಕ್ವಿಂಟಲ್ ನೀವು ಇಲ್ಲಿವರೆಗೆ ಏನು ತೆಗಿತಾ ಇದ್ರು ಇದನ್ನು ನೂರು ಕ್ವಿಂಟಲ್ಲಿ ತಗೊಂಡು ಹೋಗಕ್ಕೆ ಏನು ಬೇಕೋ ಅಂದರೆ ಕೆಲಸ ಜಾಸ್ತಿ ಮಾಡಬೇಕು ಅಂತ. ಅವಾಗ ನಮ್ಮ ಏರಿಯಾ ಇಷ್ಟೇ, ಜಮೀನು ಇಷ್ಟೇ, ಗಿಡನೂ ಇಷ್ಟೇ, ಆದರೆ ಗಿಡದ ಆರೋಗ್ಯ ಇಂಪ್ರೂವ್ಮೆಂಟ್ ಮಾಡಬೇಕು, ಜೊತೆಗೆ ಅದಕ್ಕೆ ಬೇಕಾದಂಥ ಆಹಾರನ ಇಂಪ್ರೂವ್ಮೆಂಟ್ ಕೊಡಬೇಕು.
ಹಾಂ ಹಾಂ ಇಳುವರಿ
ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಏನು ಬೇಕೋ ಅದನ್ನೆಲ್ಲ ಹೇಳ್ಕೊಡ್ತಾ ಹೋಗ್ತೀನಿ. ಅದನ್ನು ಮಾಡೋಕೆ ರೆಡಿ ಆಗ್ರಿ. ಆದರೆ ಈ ವರ್ಷ ನೀವೇನು ಮಾಡಿದ್ರು, ಮುಂದಿನ ವರ್ಷ ಕಟಿಂಗ್ ಮಾಡ್ತಿರಲ್ಲ, ಆ ಸ್ಟೆಪ್ಪಲ್ಲಿ ಈಗ ಆಲ್ರೆಡಿ ಕಟಿಂಗ್ ಮಾಡಿದ್ರೆ ಇದನ್ನು ಇವತ್ತು ಕಟಿಂಗ್ ಆಗಿದೆ.
ಇವತ್ತು ಕಟ್ಟಿಂಗ್ ಆಯ್ತು ಸರ್, ಹತ್ತು ಕ್ವಿಂಟಲ್.
ಎಷ್ಟು ಬಂತು? ಹಾಂ, ಇವತ್ತಿಗೆ ಕಟಿಂಗ್ ಆಗಿದೆ ನಿಮ್ಮದು. ಮುಂದಿನ ವರ್ಷಕ್ಕೆ ಇದೇ ಟೈಮಿಗೆ ಕಟಿಂಗ್ ಬರ್ತಾರಲ್ಲ, ನಾನು ಮುಂದಿನ ವರ್ಷದ ಕಟಿಂಗ್ ಮುಗೀತು ಅಂದರೆ ನಿಮ್ಮ ಬೆಳೆಯಲ್ಲೇ ಟೋಟಲ್ ತರ್ಟಿ ಪರ್ಸೆಂಟಿಂದ ಹಿಡಿದು ಫಿಫ್ಟಿ ಪರ್ಸೆಂಟ್ ಪ್ಲಸ್ ಆಗುತ್ತೆ. ತಲೆಗಿರಲಿ ನಿಮಗೆ. ಈ ವರ್ಷದಲ್ಲೇ ನೀವೇನು ಕಟಿಂಗ್ ಮಾಡ್ತಿರೋ ಟೋಟಲ್ ತೂಕ ಎಷ್ಟು ಬರ್ತಲ್ಲ, ಇದರಲ್ಲೇ ನಿಮಗೆ ಮೂವತ್ತರಿಂದ ಐವತ್ತು ಪರ್ಸೆಂಟು ಮುಂದಿನ ವರ್ಷಕ್ಕೆ ಪ್ಲಸ್ ಆಗುತ್ತೆ. ಅದು ಟೋಟಲಿ ನಾನು ನೂರಕ್ಕೆ ನೂರು ಮುಟ್ಸ್ಬೇಕಂದ್ರೆ, ಅಂದರೆ ಡಬಲ್ ಮಾಡಬೇಕಾದ್ರೆ, ಅಂದರೆ ಮುನ್ನೂರು ಕ್ವಿಂಟಲ್ ಬರಬೇಕಾದ್ರೆ ಮೂರು ವರ್ಷ ಗತಿಸ್ಬೇಕು.
ಎರಡು ವರ್ಷ ಎರಡು ವರ್ಷ ಟೈಮ್.
ಅಲ್ಲಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ನಾವು ಈ ಟೈಮಿಗೆ ವಿಡಿಯೋ ಮಾಡಿದಾಗ ಕ್ಲಿಯರ್ ಆಗಿರುತ್ತೆ. ಇವಾಗ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ನಾ ಇಪ್ಪತ್ತೇಳನೇ ಇಸ್ವಿಗೆ ನಿಮ್ಮದು ಕರೆಕ್ಟಾಗಿ ಮೂರು ವರ್ಷ ಮುಟ್ಟುತ್ತೆ.
ಹಾಂ,
ಆ ಮೂರು ವರ್ಷದ ಹಂತದಲ್ಲೇ ನಿಮ್ಮದು ನೂರು ಕ್ವಿಂಟಲ್ ಅವರೇಜನ್ನು ನಾನು ಇಳುವರಿ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ತಮ್ಮ ಅನಿಸಿಕೆಗಳು ಏನಾದ್ರು ಇದ್ದರೆ ವಿಚಾರಗಳು ಹೇಳ್ರಿ.
ಅನಿಸಿಕೆ ಅಂದರೆ ಫಸ್ಟು ಎಲ್ಲ ಸರ್ಕಾರಿ ಗೊಬ್ಬರ ಹಾಕ್ತಿದ್ವಿ, ವರ್ಷಕ್ಕೆ ಎರಡು ಟೈಮ್ ಒನ್ ಟೈಮ್ ಹಾಕ್ತಿದ್ವಿ.
ಓಕೆ, ಹಾಂ ಸರ್, ಹಾಂ ಸರ್,
ಅಂದರೆ ಈಗ ಎರಡು ವರ್ಷದಿಂದ ಕಳೆನಾಶಕ ಏನೂ ಹೊಡೆದಿಲ್ಲ, ನೋಡೋಣ ಈಗ ಇಂಪ್ರೂವ್ಮೆಂಟ್ ಆಗ್ಬೋದೇನೋ ಅಂತ ಹೇಳಿ ಇದು ಮಾಡ್ತಾಯಿದ್ವಿ, ಬಳಸ್ತಾ ಇದ್ವಿ ಬಳಸ್ತಾ ಇದ್ವಿ ಹಾಂ.
ಹಾಂ ಹಾಂ, ಓಕೆ ಓಕೆ ಓಕೆ, ಹಾಂ. ಅಂದರೆ ಇಲ್ಲಿವರೆಗೂ ಈಗ ರಾಸಾಯನಿಕ ಗೊಬ್ಬರಗಳು ಬಳಸ್ತಾ ಇದ್ರಿ ನೀವು ಆಲ್ರೆಡಿ. ಬಾಳೆಗಾಗಲಿ, ಆಮೇಲೆ ಆ ಬೆಳೆಗಳು, ಇನ್ನು ಮಧ್ಯದಲ್ಲಿರುವಂಥ ಬೆಳೆಗಳು ಎಷ್ಟು ಎಕರೆ ಮಾಡಿದ್ರಿ ಟೋಟಲ್?
ಎಲ್ಲ
ಇಲ್ಲಿ ತೋಟ ನಿಮ್ಮದು
ನಮ್ಮದು ಹನ್ನೊಂದು ಎಕರೆ ಇದೆ.
ಹನ್ನೊಂದು ಎಕರೆ.
ಹನ್ನೊಂದು ಎಕರೆ ಇದೆ. ನಿಮ್ಮ ಬ್ರದರ್ದು ಇವ್ರದ್ದು ಹನ್ನೊಂದು ಎಕರೆ ಇದೆ ಸರ್, ನಿಮ್ಮದು ಹನ್ನೊಂದು ಎಕರೆ ಐತಲ್ಲ ಈಗ?
ಅವ್ರದ್ದು ಹನ್ನೊಂದು ಎಕರೆ. ಹನ್ನೊಂದು ಎಕರೆದಾಗ ಈಗ ಹಚ್ಚಿರೋದು
ಸರಿ ಸರ್, ಈಗ ಮಧು ಅವ್ರದ್ದು ನೋಡ್ಕೊಂಡ ಮೇಲೆ ನೀವು ಮಾಡ್ಬೇಕಂತಾಯ್ತು ಅಥವಾ ಮೊದಲೇ ಮಾಡ್ಬೇಕಂತಾಯ್ತಾ?
ನೋಡ್ಕೊಂಡು
ರಿಸಲ್ಟ್ ನೋಡ್ಕೊಂಡು ಮಾಡ್ಬೇಕಂತ.
ಮಧು ಅವ್ರದ್ದು ನೋಡ್ಕೊಂಡು ಮಾಡೋಣ, ಯಾಕಂದ್ರೆ ನಿಮಗೆ ಹೊಸದು.
ಸರ್. ಅವ್ರಿಗೆ ಆಲ್ರೆಡಿ ರಿಸಲ್ಟ್ ಗೊತ್ತಿದೆ, ಅವ್ರ ತಂದೆಯವ್ರು ಮಾಡಿದ್ದಾರೆ.
ಹೌದಾ? ಹೌದಾ, ಬಳಸ್ತಾ ಇದ್ರ ನೀವು?
ತಡಗುಣಿ ಸಿದ್ದು ಅಂತ ಹೇಳಿದ್ದಾರೆ.
ಹಾಂ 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 ಹಾಂ,
ಅವರಿಂದ ಅವ್ರ ಮುಖಾಂತರ ಮೆಡಿಸಿನ್ ತಗೊಂಬಂದು ಪವರ್ ಮಿಲ್ಕ್ ಅಂತ ಹೇಳಿ ಅದನ್ನೆಲ್ಲ ತಗೊಂಬಂದು ಮಾಡಿದ್ದಾರೆ.
ಬಳಸಿದ್ರಾ ನೀವು? ಬಳಸಿರಿ ಅಂದ್ರೆ ಸಮಸ್ಯೆ ಇಲ್ಲ.
ನೈಟ್ರೋ ಕಿಂಗು ಗ್ರೋ ಅವನ್ನೆಲ್ಲ ಬಳಸಿದ್ದಾರೆ.
ಸರಿ, ಹಾಗಿತ್ತು ಅಂದ್ರೆ ಏನು ಮಾಡಿರಿ, ಈಗ ನನ್ನ ಅಡ್ವೈಸ್ ಮೇಲೆ ಮಾಡ್ತಿರೋಂಥ ವಿಚಾರ ಆಗಿರೋದು ಹೊಸದಾಗಿರೋದ್ರಿಂದ ನಾನು ಈಗ ಏನು ಮಧುವ್ರಿಗೆ ಹೇಳ್ತಾನೆ ನಿಮ್ಮ ಅಥವಾ ನಿಮ್ಮ ಅಣ್ಣರು ತಮ್ಮರು ಏನಾಗ್ತೀರಿ, ಅಣ್ಣರು ಆಗ್ತಿರಲ್ಲ, ನೀವು ನೋಡ್ಕೊಂಡು ಬೇಕಾದ್ರೆ ಮುಂದೆ ನೀವು ಡಿಸಿಷನ್ ತೊಗೊಳ್ರಿ, ಏನು ತೊಂದರೆ ಇಲ್ಲ.
ಅಣ್ಣಾರ
ಒಂದು ದಿವಸ ಲೇಟ್ ಆಗಲಿ, ಪರ್ಮನೆಂಟ್ ಸೊಲ್ಯೂಷನ್ ರೆಡಿ ಮಾಡೋಣ.
ನಾನು ಅವತ್ತು ಹಾಕಿದಾಗ ಮಾವ ಹಳೆಯ ಬಂದ್ರಿ ನಮ್ಮ ತೋಟಕ್ಕೆ ಬಂದು ನೋಡ್ಕೊಂಡು, ಇದೊಳ್ಳೆ ಚೆನ್ನಾಗೈತೆ ಕುಮಾರಣ್ಣ, ಮಾಡ್ಬೇಕು ಇದನ್ನ, ನನಗೂ ಮಾಡ್ಬೇಕು
ಹಾಂ ಹಾಂ, ಹೌದಾ? ಸರಿ ಸಿದ್ದವರ, ಇವ್ರ ಸರ, ನಾವು ಇದು ಮಧುವರ ನಿಮಗೆ ಹೇಳೋದು ವಿಚಾರ ಏನು ಅಂದರೆ, ನಾವು ಹೇಳೋಗಲ್ಲ, ನಿಂತ್ಕೊಂಡಿದ್ದು ನಾವು ಕೆಲಸ ಮಾಡಿಸ್ತೇವೆ.
ಹ್ಞೂ
ಜೊತೆಗೆ ಬೆಳೆಗೆ ಏನೇನು ಬೇಕೋ ಹಂತಂತ ಸ್ಟೆಪ್ ವೈಸ್ ಅಡ್ವೈಸ್ ಕೊಡ್ತಾ ಹೋಗ್ತೇವೆ. ಯಾಕಂದ್ರೆ ಭಾಳ ಜನರಿಗೆ ಏನಾಗ್ಬಿಡುತ್ತೆ, ಸುಮ್ಮನೆ ಕೊಟ್ಟರು ಹೋದರು, ಆಮೇಲೆ ಯಾವುದೋ ತಂದು ಹಾಕಿದ್ರು ಅಲ್ಲ.
ಅಲ್ಲ, ಫಸ್ಟೆಲ್ಲ ಕೊಟ್ಟಿದ್ದಾರೆ ಬೇರೆ ಕಂಪ್ನಿವೆಲ್ಲ ಆರ್ಗ್ಯಾನಿಕ್ ಭಾಳ ನೋಡಿದ್ದೀನಿ.
ಹಾಂ ಹಾಂ, ಅಡ್ವೈಸ್ ಬೇಕು, ಭಾಳ ಇಂಪಾರ್ಟೆಂಟ್ ಏನಂದರೆ ಅಡ್ವೈಸ್ ಬೇಕು, ಜೊತೆಗೆ ರೈತರ ನಂಬರ್ ಕೊಡಬೇಕು.
ಸುಮ್ಮನೆ ಅಲ್ಲಿ ಕುತ್ಕೊಂಡು ನೋಡಿ ಕೊಟ್ಟು ಹೋಗಿದಾರೆ ಭಾಳ ಜನ ಅದಾರೆ. ಹ್ಞೂ
ನಾನೇನು ವಿಡಿಯೋ ಮಾಡ್ತೇನೆ ಅಂದರೆ, ಈಗ ನೀವು ನೀವು ಬಳಕೆದಾರರು, ನೀವು ಬಳಸಿ ನಿಮಗೆ ಏನಾಯ್ತು ಅನ್ನೋದನ್ನು ನಿಮ್ಮ ನಂಬರೇ ಕೊಟ್ಬಿಟ್ರೆ ಏನು ತಪ್ಪಿದೆ?
ಹ್ಞೂ ಅಲ್ಲಿ ಡೈರೆಕ್ಟಾಗಿ ಮಾತಾಡಿದ್ರೆ ಕ್ಲಿಯರ್ ಆಗ್ಬಿಡ್ತೈತೆ.
ಈಗ ಸುಮ್ಮನೆ ಅಲ್ಲಿ ಬಂತು, ಅದು ಹಿಂಗೆ ಬಂತಂತ, ಅದು ಹಂಗೆ ಬಂತಂತ ಕತೆ ಹೇಳೋದಕ್ಕಂತೂ ಡೈರೆಕ್ಟ್ ರೈತರ ನಂಬರೇ ಕೊಡ್ಬೋದಲ್ಲ.
ಹಾಂ,
ಅದಕ್ಕೆ ನಿಮ್ಮ ನಂಬರನ್ನು ಸಹಿತ ಹೇಳ್ರಿ, ಇದೊಂದು ದಾಖಲೆ ಆಗಿರಲಿ, ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರು ನಿಮಗೆ ಬಂದರೆ ನೋಡಿದರೆ ಪ್ರತಿಯೊಂದಕ್ಕೂ ಆಧಾರವಾಗಿರಲಿ. ಬಣಕಾರವ್ರು ಎಲ್ಲೋ ಒಂದು ವಿಡಿಯೋ ಮಾಡಿದ್ರು, ಹಂಗಂತ ಇಷ್ಟು ಬಂತಂತ ಅಷ್ಟು ಬಂತಂತ ಕತೆ ಹೇಳಿಸಿದ್ರು ಅನ್ನೋದು ಬೇಡ. ಈ ಬೇರೆಯವರೆಲ್ಲ ಹೇಳಿಸ್ತಾರ, ನಾವು ಹೇಳ್ಸೋದು ಬೇಡ. ವಾಸ್ತವವಾಗಿ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಿಮ್ಮದೊಂದು ನಂಬರ್ ಹೇಳ್ರಿ.
ತೊಂಬತ್ತೈದು ಮೂವತ್ತೈದು ನಲವತ್ತೈದು ನಲವತ್ತ್ನಾಲ್ಕು ಮೂವತ್ತೇಳು.
ತೊಂಬತ್ತೈದು ಮೂವತ್ತೈದು ನಲವತ್ತೈದು ನಲವತ್ತ್ನಾಲ್ಕು ಮೂವತ್ತೇಳು. ಮಧು ಅವರು. ಕುಮಾರ್ ಅವರ, ತಾವು ಸಹಿತ ಈಗ ನಿಮ್ಮ ಅವರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರಿ, ಅಂದರೆ ಈ ಜೊತೆಗೆ ಪಾಪ ಭಾಳ ವರ್ಷದಿಂದ ಮಾಡ್ತಾಯಿದ್ರಿ, ಪ್ರಯತ್ನ ಮಾಡ್ತಾಯಿದ್ರಿ, ಯಾರೂ ಸಪೋರ್ಟ್ ಸಿಗ್ತಾ ಇರಲಿಲ್ಲ ಜನರ ಕಡೆಯಿಂದ, ಏನೋ ಸ್ವಲ್ಪ ಬಿಡಬಾರ್ದು.
ಮಾಡ್ತಾ ಇದ್ದೀವಿ ಸರ್. ಸಪೋರ್ಟು ಸಿಗಲಿಲ್ಲ ಸರ್, ಅದು ಇಲ್ಲ ಅಂತಲ್ಲ.
ಸಪೋರ್ಟ್ ಸಿಗಲಿಲ್ಲ.
ಹಾಂ
ಆಮೇಲೆ ನಾನು ಸ್ವಲ್ಪ ಡಿವೈಡಾಗಿ ಹೊರ ಬಂದೆ. ಹಾಗಾಗಿ ಸದ್ಯ ಒಂದಿಷ್ಟು ದಿನ ಈಗ ಒಂದು ಎರಡು ಮೂರು ವರ್ಷ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ, ಅದ್ರ ಮೆಡಿಷನ್ನು ವರ್ಕ್ ಮಾಡಲಿಲ್ಲ ನಾನು.
ಹಾಂ ಹ್ಞೂ ರೀ ಹ್ಞೂ ರೀ ಅದೇ ಆರ್ಥಿಕವಾಗಿ ತೊಂದರೆ ಇತ್ತು ಅನ್ನೋ ಉದ್ದೇಶ.
ಅದು ಡ್ರಿಪ್ ಮಾಡಿ ವರ್ಷ ಆಯಿತು. ಆರ್ಥಿಕ ತೊಂದರೆ, ಸ್ವಲ್ಪ ಮನೆ ಕಟ್ಕೊಳೋದ್ರಿಂದ ತೊಂದರೆ ಇದ್ದದ್ರಿಂದ ಈ ವರ್ಷ ಅದು ಏನಾರ ತೊಂದರೆ ಇರಲಿ, ನನ್ನ
ಇರಲಿ.
ಮತ್ತೆ ಫೋನ್ ಮಾಡಲಿ ಏನಂತ.
ಸಾಲಿದ್ರೂ ಹೊಟ್ಟೋದು ಒಂದು ಸರಿ ಮಾಡಿಸಿದ್ದೀನಿ.
ಹಾಂ ಹಾಂ ಹೋಗೋಣ ಹೋಗೋಣ. ಹ್ಞೂ ರೀ.
ಮಾಡಿಸಿ ಎಲ್ಲ ಆಗಿದೆ.
ಹಾಂ ಹಾಂ
ಈ ವರ್ಷ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ ಗಿಡ.
ಹೌದ್ರಾ? ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅದನ್ನು ಅದ್ರ ಬಗ್ಗೆ ಏನು ಚಿಂತೆ ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ.
ನಾವು ರೆಗ್ಯುಲರ್ ನೋಡ್ಕೊಂತ ಹೋದರೆ ಗೊತ್ತಾಗಲ್ಲ. ಹ್ಞೂ
ನಾವು ನಿಮ್ಮ ಜೊತೆಗೆ ಇರ್ತೇವೆ. ಯಾಕಂದ್ರೆ ನಿಮ್ಮ ಹದಿನೇಳು ಹದಿನೆಂಟು ವರ್ಷದಿಂದ ನೀವು ನಮ್ಮ ಜೊತೆಗಿದ್ದೀರಿ ಅಂದರೆ ಇವತ್ತು ಮುಂದೆ ನಾವು ಜೊತೆಗಿರ್ತೇವೆ. ಈಗ ತಮ್ಮ ಸ ಒಂದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ರಿ.
nine six three two four zero nine six eight six.
Nine six three two four zero nine six eight six Kumar. ನಮ್ಮ ರೈತರು ಯಾರಾದರೂ ನಿಮಗೆ ಕಾಲ್ ಮಾಡಿದರೆ ಅಥವಾ ಯಾರಾದ್ರು ನೋಡಬೇಕು ಅಂದರೆ ಹೌದು ಇಲ್ಲೋ ಅಂತ ಕಾ ಕತೆ ಹೇಳೋರಿದ್ರೆ ಆ ಟೈಪ್ ಇದ್ದಂತಾರೆ ಡೈರೆಕ್ಟಾಗಿ ನಿಮ್ಮ ವಿಷಯ ತಿಳಿಸ್ರಿ.
ಹಾಂ ಹಾಂ ಕಾಲ್ ಮಾಡಿದರೆ ಡೈರೆಕ್ಟಾಗಿ ನಾವು ತಿಳಿಸ್ತೇವೆ ಬಿಡ್ರಿ, ಯಾರಿಗಾದ್ರೂ ತಿಳಿಸ್ತೇವೆ, ಮಾಡ್ತೇವೆ.
ಬಂದರೆ ಡೈರೆಕ್ಟಾಗಿ ತೋರಿಸಿ ಬೇಕಾರೆ ಅವರು. ಯಾಕಂದ್ರೆ ನೀವು ಮಧ್ಯದಲ್ಲಿ ಬಿಟ್ಟಿರೋದ್ರಿಂದ ಡಿಸ್ಕನೆಕ್ಟ್ ಆಗಿದೆ ಮಧ್ಯೆ, ಆದ್ರೂ ಸಹಿತ ಮುಂದೀಗ ನಮ್ಮ ನಾ ಕಮಿಟ್ಮೆಂಟ್ ಅದೇ.
ಹಾಂ, ಅಲ್ಲ ಅದು ಮಾಡ್ತಾನೆ ಇದ್ದಾನೆ ಸರ್ ಅದನ್ನು. ಒಂದು ಈಗ ಆರು ಎಕರೆ ಜ ಈಗ ಆರು ಮುಕ್ಕಾಲು ಎಕರೆ ಜೋಳಕ್ಕೆ ಎಕರೆಗೆ ಏನಿಲ್ಲ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಜೋಳ ಬರೋ ಸರ್ ಅದು.
ಮತ್ತು ನಿಮ್ಮ ತೋಟದಲ್ಲೂ ಸಹಿತ. ಹಾಂ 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 ಹಾಂ
ನಾನು ಆ ಮೊಮೆಂಟಲ್ಲಿ ಗ್ರೀನ್ ಪ್ಲಾಂಟ್ ಬೇರೆ ಏನಲ್ಲ, ನೈಟ್ರೋಕಿಂಗು grow F C powder Bloom ಒಂದು, ಇವು ನಾಲ್ಕು ಐಟಮ್ ಹೊಡೆದದ್ದೆ.
ಹಾಂ ರೀ ಹಾಂ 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 ರೀ ಹಾಂ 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 ರೀ.
ಆರು ಮುಕ್ಕಾಲು ಎಕರೆಗೆ ಎರಡು ಕ್ವಿಂಟ ಎರಡು ಎರಡು ನೂರ ಹದಿನೆಂಟು ಕ್ವಿಂಟಲ್ ಇಳುವರಿ ಜೋಳ ತೆಗೆದಿದ್ದೀನಿ ನಾನು.
ಅದು ಎಷ್ಟು ಹೆಚ್ಚಿಗೆ ಆಯ್ತು ಅಲ್ಲಿಗೆ?
ಅಲ್ಲಿಗೆ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಬರೋಂಥದ್ದು ಎಕರೆಗೆ ಹದಿನೈದು ಹತ್ತು ಕ್ವಿಂಟಲ್ ಜಾಸ್ತಿ ಆಯ್ತು ನನಗೆ.
ಓಹೋ, ಇಪ್ಪತ್ತು ಬರಲ್ಲ ಮೂವತ್ತು ಬಂತು ನಿಮ್ಮದು, ಮೂವತ್ತೈದು ಬಂತು.
ಮೂವತ್ತೈದು ಬಂತು, ಮೂವತ್ತೈದು ಕ್ವಿಂಟಲ್ ಬಂತು.
ಹಾಂ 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 ಮೂವತ್ತೈದು ಹತ್ತು ಹತ್ತು ಕ್ವಿಂಟಲ್ ಒಂದು ಎಕರೆಗೆ ಜಾಸ್ತಿ ಬಂತು.
ಇಪ್ಪತ್ತೈದು ಬರೋ ಜಾಗದಾಗೆ ಮೂವತ್ತೈದು ಕ್ವಿಂಟಲ್ ಇಳುವರಿ ಬಂತು ನನಗೆ. ಒಂದು ಎಕರೆಗೆ ಹತ್ತು ಕ್ವಿಂಟಲ್ ಜಾಸ್ತಿ ಬಂತು.
ಖರ್ಚು ಎಷ್ಟು ಮಾಡಿದ್ರಿ ಅದಕ್ಕೆ?
ಖರ್ಚು ಮಾಡಿರೋದೇನಿಲ್ಲ ಸರ್ ಅದು.
ಹಾಂ
ಎಕರೆಗೆ ಐದು ಒಂದು ಒಂದು ಇದು ಒಂದು ಲೀಟ್ರ್ ಅದೊಂದು ಲೀಟ್ರ್ ಮೂರು ಲೀಟ್ರಿಗೆ ಹೆಚ್ಚು ಕಮ್ಮಿ ಒಂದು ಎರಡೂವರೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ನಾನು ಖರ್ಚು ಮಾಡಿದ್ದೇನೆ ಅಷ್ಟೇ.
ಹಾಂ ಓಕೆ. ಈಗ ನಿಮ್ಮದು ಅಡಿಕೆ ತೋಟ ಎಷ್ಟು ಮಾಡಿದ್ರಿ ನೀವು?
ಈಗ ಅಡಿಕೆಗೆ ಈಗ ಹೆಚ್ಚು ಕಮ್ಮಿ ಎರಡು ಎಕರೆ ಹದಿನೈದು ಗುಂಟೆ ಐತೆ, ಹತ್ತು ಗುಂಟೆ ಇದೆ.
ಎರಡು ಎಕರೆ ಹದಿನೈದು. ಅಂದಾಜು ಗಿಡದ ಸಂಖ್ಯೆ ಎಷ್ಟಿದಾವೆ ರೀ?
ಗಿಡ ಹನ್ನೆರಡು ನೂರ ಐವತ್ತು ಗಿಡ ಇದೆ.
ಹನ್ನೆರಡು ನೂರು ಗಿಡಕ್ಕೆ ಆಲ್ರೆಡಿ ಅಪ್ಲೈ ಮಾಡಿದಿರಿ, ಈಗ ಒಂದು ಹಂತ ಅಪ್ಲೈ ಕೊಟ್ಟಿದ್ದೀರಿ.
ಅಪ್ಲೈ ಇದನ್ನು ಕೊಟ್ಟಿದ್ದೀನಿ, ಬುಡಕ್ಕೆ ಕೊಟ್ಟಿದ್ದೀನಿ. ಈಗ ಬದಲಾವಣೆ ಎಲ್ಲ ಕಪ್ಪು ಹೊಡಿತಾ ಇದೆ ಸರ್.
ಏನು ಬದಲಾವಣೆ ಏನಾರು ಕಾಣ್ತಾ ಆಯ್ತಾ?
ಅದೀಗ ಮಳೆ ಹೆಚ್ಚಾಗಿರೋದ್ರಿಂದ ಅದು ಸ್ವಲ್ಪ ಇದಾಗ್ತಾ ಇದೆ.
ಅಂದರೆ ನಿಮಗೆ ಮಳೆ ಹೆಚ್ಚಾಯಿತು, ಕೊಟ್ಟ ತಕ್ಷಣ ಮಳೆ ಹೆಚ್ಚಾಯಿತು, ಆದರೆ ಇನ್ಮೇಲೆ ಬದಲಾವಣೆ ಸ್ಟಾರ್ಟ್ ಆಗುತ್ತೆ.
ಇನ್ಮೇಲೆ ರಿಕವರ್ ಗೊತ್ತಾಗುತ್ತೆ ಅದು.
ಏನು ಏನು ತೊಂದರೆ ಇಲ್ಲ. ಗ್ರೀನ್ ಪ್ಲಾಂಟನ್ನು ಬಳಕೆ ಮಾಡಿದ್ದು ಎಲ್ಲೂ ವೇಸ್ಟ್ ಆಗಿ ಸಾಧ್ಯ ಇಲ್ಲ. ಅದು ಇವತ್ತಿಲ್ಲ ನಾಳೆ ಆದರೂ ಡೆವಲಪ್ಮೆಂಟ್ ಕೊಟ್ಟೆ ಕೊಡುತ್ತೆ.
ಅದೇ ಅದೇ ಅದು ನೋಡ್ರಿ, ಸ್ಪ್ರೇ ಕೊಟ್ಟರೆ ಸ್ಪ್ರೇ ಮುಖಾಂತರ ಗರಿ ಮುಖಾಂತರನೂ ತಗಂತೈತೆ, ಬುಡಕ್ಕೆ ಹಾಕಿದ್ರೆ ಬುಡ ನೆಲದಿಂದನೂ ತಗಂತೈತೆ.
ಹಾಗಾಗಿ ರೆಡಿ ಮಾಡೋಣ.
ಟೂ ಇನ್ ಒನ್ ಆಫರ್ ಇದು.
ನಿಮ್ಮ ಜೊತೆಗೆ ಏನಿದೆ ನಿಮ್ಮ ಜೊತೆ ಕಂಟಿನ್ಯೂ ಸಂಪರ್ಕದಾಗಿರ್ತಾನೆ. ಜೊತೆ ಸರ್ ತಾವು ಸಹಿತ ಅಬ್ಸರ್ವ್ ಮಾಡ್ತಾ ಬರ್ರಿ. ಈಗ ನಿಮ್ಮ ಅಣ್ಣರ್ದಾಗಲಿ ಮತ್ತು ನಿಮ್ಮ ಅವ್ರದ್ದಾಗಲಿ ಅಬ್ಸರ್ವ್ ಮಾಡ್ತಾ ಬರ್ರಿ. ನಿಮ್ಮ ಜೊತೆ ನಾವು ಇರ್ತೇವೆ ಕಂಟಿನ್ಯೂ. ನಿಮ್ಮ ಜೊತೆ ಏನು ಬೇಕೋ ಸಪೋರ್ಟ್ ಮಾಡೋಕೆ ರೆಡಿ ಮಾಡೋಣ. ನನ್ನ ಉದ್ದೇಶ ಇಷ್ಟೇ, ನನ್ನ ಅಡ್ವೈಸ್ ತೊಗೊಂಡವ್ರಿಗೆ ಈಗ ಆಲ್ರೆಡಿ ನೂರ ಇಪ್ಪತ್ತರ ತನಕ ಬೆಳೆದ್ಬಿಟ್ಟಾರೆ. ನಾ ಅದಕ್ಕಿಂತ ನೂರೈವತ್ತಕ್ಕೆ ತೊಗೊಂಡು ಹೋಗ್ಬೇಕಂತ ಪ್ಲಾನಿಂಗ್ ಇದೆ. ಈಗ ನೂರಿಪ್ಪತ್ತು ನೋಡ್ಬೇಕು ಅನ್ನೋದಾದ್ರೆ ನೀವು ಬರ್ಬೋದು ನನ್ನ ಜೊತೆಗೆ. ಬಂದರೆ ನಾನು ಹೇಳ್ತೇನೆ, ಕೆಲವೊಂದು ರೈತರ ನಂಬರ್ ಕೊಡ್ತೇನೆ. ಇಲ್ಲೇ ಬಾ ಫಾರಿನಿಗೆ ಹೋಗೋದು ಬೇಡ, ಇದಕ್ಕೆ ಬೇರೆ ದೇಶಕ್ಕೆ ಹೋಗೋದು ಬೇಡ, ಇಲ್ಲೇ ನಮ್ಮ ನಮ್ಮ ಭಾಗದಲ್ಲಿ ಇದ್ದಾವೆ, ಹಿರೇಕೆರೂರು ತಾಲೂಕಲ್ಲೇ ಇದೆ. ನೀವು ಹಾಗೆ ನೋಡೋಕೆ ಅವಕಾಶ ಇದ್ದರೆ ಯಾವಾಗ ಫ್ರೀ ಇದ್ದಾಗ ಆ ಕಡೆ ಬರ್ರಿ, ನೋಡೋಣ.
ಸಾವಿರಗೆ ಸಾವಿರಗೆ ಅದು
ಮತ್ತು ಎರಡು ವರ್ಷ ಎರಡು ತಿಂಗಳಿಗೆ ಗಿಡಗಳು ಎಲೆಗಳು ಹೇಗೆ ಕುಡಿದಾವೆ ಅಂತಲೂ ಗೊತ್ತಾಗುತ್ತೆ. ನ್ಯಾಚುರಲ್ ಕೃಷಿ ಪದ್ಧತಿಯಲ್ಲಿ ನಡೆದು ಯಾವುದೇ ರೀತಿ ರಾಸಾಯನಿಕ ಇಲ್ದಂಗೆ ಗಿಡದಿಂದ ಗಿಡಕ್ಕೆ ಎಲೆಗಳು ಒಂಬತ್ತೊಂಬತ್ತು ಮಾಡಿದ ಎಲೆಗಳು ಕೂಡುತ್ತೆ ಎರಡು ವರ್ಷಕ್ಕೆ ಆಗುತ್ತಾ?
ಅದು ಮಾಡೋಣ ಸರ್.
ಕೆಮಿಕಲ್ ಪದ್ಧತಿಲಿ ಐತಾ ಸಾಧ್ಯತೆ ಐತಾ?
ಆರ್ ಆರೋಗ್ಯ.
ಕೆಮಿಕಲ್ ಪದ್ಧತಿಯಲ್ಲಿ ಇದೆ, ಇಲ್ಲ ಅಂತಲ್ಲ.
ಆರ್ಗ್ಯಾನಿಕಲ್ಲಿದೆ ಅವಕಾಶ. ಅದಕ್ಕೆ ನಾನು ರೆಡಿ ಮಾಡ್ಕೊಡೋಕ್ಕೆ ಹೇಳ್ಕೊಡ್ತೇನೆ.
ಆದ್ರೆ ಏನು ಗೊತ್ತಾ, ಗಿಡ ದೌಡು ಕೆಮಿಕಲಲ್ಲಿ ಮಾಡಿದ್ರೆ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ ರೀ, ಹಾಂ ಹಾಂ
ಆದ್ರೆ ಏನಪ್ಪ, ತಾತ್ಕಾಲಿಕ ಅದು. ಈಗ ಹತ್ತು ವರ್ಷ ಬದುಕಂತಾನೆ ಐದು ವರ್ಷ ಬದುಕ್ತಾನೆ ಅಷ್ಟೇ ಕೆಮಿಕಲಿಂದ.
ಹಾಂ ಜೀವ ಜೀವ ಭೂಮಿಗೆ ಜೀವ ಕಳ್ಕೊಂಡು ನಾವು ಬೆಳೆ ಮಾಡ್ಕೊಂಡಂಗೆ ಆಗುತ್ತೆ.
ಅದೇ ಈಗೇನಪ್ಪ, ಅಲ್ಲಿ ತನಕ ಇರೋರು ಯಾರೋ ಸಾಯೋರು ಯಾರೋ ಅಂತ ಹೇಳಿ ಅವ್ನು ಮಾಡ್ಕೊಂಡು ಮಾಡ್ಕೋಬೇಕಷ್ಟೇ ನಾವು.
ಹಾಗಾಗಿ ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ. ಹಾಂ ಹಾಂ ಸರ್, ಈಗ ಮಧುರ ಮತ್ತು ಕುಮಾರ್ ಅವರೇ ಇಬ್ಬರಿಗೂ ನಾನು ಕಮಿಟ್ಮೆಂಟ್ ಮಾಡ್ತಿರೋದು, ನನ್ನ ಹೇಳಿಕೆಗೆ ನಾನು ಬದ್ಧನಾಗಿದ್ದೇನೆ. ಇದಕ್ಕೆ ನೂರು ಕ್ವಿಂಟಲ್ಲಿಗೆ ನಾನು ತರೋಕ್ಕೆ ನಾನು ರೆಡಿ ಮಾಡ್ಕೊಡೋಕೆ ನಾನು ರೆಡಿ ಇದ್ದೇನೆ. ತಮ್ಮ ಒಪ್ಪಿಗೆ ಇದೆನಾ? ಇದಕ್ಕೆ ಒಪ್ಪಿಗೆ ಇದೆನಾ?
ಹಾಂ ಸರ್, ತಲೆ ಕೆಟ್ಟು ಮಾಡ್ಬೇಕು ಅಂತ ನಿಂತಿದ್ದಾನೆ ಸರ್, ನೋಡೋಣ.
ಇದು ಹಂಡ್ರೆಡ್ ಪರ್ಸೆಂಟ್ ಮಾಡ್ಸೋಣ. ಏನು ತಲೆ ಕೆಡೋದೇನು ಬೇಡ, ಚೆನ್ನಾಗೇ ಇರಿ, ತಲೆ ಕೆಡ್ಸ್ಕೊಂಡು ಮಾಡೋದು ಬೇಡ. ನಾ ಹೇಳ್ದಂಗೆ ಕೆಲಸ ಮಾಡ್ಕೊಂಬರ್ರಿ, ಸಲೀಸ್ ಕಮ್ ವ್ಯವಸಾಯ ಆಗುತ್ತೆ. ವ್ಯವಸಾಯನ ಭಾಳ ರಿಸ್ಕ್ ತೊಗೊಳಕೋಬಾರ್ದು.
ಹ್ಞೂ
ಯಾಕಂದ್ರೆ ನಾವು ಮಾಡುವಂಥ ವಿಧಾನದಲ್ಲೇ ಒಂದು ಗಿಡಕ್ಕೆ ಎಷ್ಟು ಮಾಡ್ಬೇಕಾಯ್ತು, ಒಂದು ಗಿಡಕ್ಕೆ ಎಷ್ಟು ಕೊಡ್ಬೇಕಾಯ್ತು, ಇಷ್ಟೇ ವ್ಯತ್ಯಾಸ. ಅದಷ್ಟು ಸರಿಯಾಗಿ ಮಾಡಿದ್ದಕ್ಕೆ ರೈತ ಸ್ವಲ್ಪ ಸ್ವಲ್ಪ ಉಳ್ಸಕ್ಕೆ ಹೋಗ್ಕವಿ, ಹೊಡ್ತಾ ಬೀಳುತ್ತೆ.
ಹ್ಞೂ
ಅದಕ್ಕೆ ನಿಮಗೆ ಡಬಲ್ ಮಾಡ್ಬೇಕಾದ್ರೆ ನಾವು ಏನು ಮಾಡ್ಬೇಕಲ್ಲ, ಆ ಕಾನ್ಸಂಟ್ರೇಟ್ ಅಷ್ಟು ಮಾಡ್ಕೊರಿ ಸಾಕು. ಈಗ ಆಲ್ರೆಡಿ ನೀವು ಐವತ್ತು ಕ್ವಿಂಟಲ್ ತೆಗಿತಾದ್ರಿ ಅಂದ್ರೆ ಐವತ್ತರಷ್ಟು ಲಾಸ್ ಐತಿ ಅಂತ ನಿಮ್ದು ಅರ್ಥ.
ಲಾಸ್ ಐತೆ. ಹಾಂ ಹಾಂ ಹಾಂ
ವ್ಯವಸಾಯದಲ್ಲೇ ಅರ್ಧ ಲಾಸ್ ಆಗುತ್ತೆ ನೀವು ಈಗ ಅಡಿಕೆ ತೋಟದಲ್ಲೇ. ಇನ್ನು ಅರ್ಧ ಲಾಭ ಮಾಡ್ಕೊಡೋಕ್ಕೆ ನಾನು ಹೇಳ್ತಾ ಇದ್ದೀನಿ ಇವತ್ತು. ಇದಕ್ಕೆ ನಾನು ಬದ್ಧನಾಗಿದ್ದೀನಿ, ತಾವು ಸಹಿತ ಒಪ್ಪಿಗೆ ಕೊಟ್ಟರೆ ನನ್ನ ಮಾತನ್ನು ಮುಗಿಸ್ತೀನಿ. ಈ ವಿಡಿಯೋ ಸಾಕ್ಷಿಯಾಗಿ ನಿಮಗೆ ಯೂಟ್ಯೂಬ್ ಮೂಲಕ ಇರುತ್ತೆ, ಪ್ಲಸ್ ನಿಮಗೆ ಒಂದು ವಿಡಿಯೋನು ಕಳಿಸ್ತೀನಿ ನೀವು ಕ್ಲಿಪ್ಪಿಂಗನ್ನು, ಅದನ್ನು ನೀವು ಸೇವಾಗಿ ಇಟ್ಕೊಂಡಿರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸರಿ.
ನಮಸ್ಕಾರ ಸರ್.